ಈಗ ನೋಡ್ರಿ, 12ನೇ ಕ್ಲಾಸ್ ಪಾಸ್ ಆಗಿರುವಂಥ ಮಕ್ಕಳಿಗೆ ಶಾಲ್ ಸನ್ಮಾನ ಮಾಡಕತ್ತಾರೆ ರೀ. ಅದು ದಿಲೀಪ್ ಪಾಟೀಲ್ ಸರ್ ಕೈಲಿಂದ ಶಾಲ್ ಸನ್ಮಾನ ಮಾಡಕತ್ತಾರೆ ನೋಡ್ರಿ. ಯಾರಿಗಪ್ಪ ಅಂತಂದ್ರೆ ಇವ್ರು ಇಲ್ಲೇನಿಬ್ರು ಕಾಣಿಸ್ತಾರಲ್ರಿ ಇವರು 12ನೇ ಕ್ಲಾಸ್ ಎಲ್ಲ ಏನೊಂದು ಫಸ್ಟ್ ರ್ಯಾಂಕ್ ಅಂತಾರಲ್ರಿ, ಆ ರೀತಿ ಬಂದಿರೋರಿಗೆ ಶಾಲ್ ಸನ್ಮಾನ ಮಾಡ್ಲಿಕತ್ತಾರೆ ರೀ. ಪುರಾಣದೊಳಗೆ ಶಾಲ್ ಸನ್ಮಾನ ಮಾಡಿ ಅದು ದೇವ್ರ ಗುಡಿದಾಗ ಫೋಟೋ ಕೊಡ್ಲತ್ತಾರ. ಈ ಹುಡುಗಿಗೆ ಭೀ ಶಾಲ್ ಸನ್ಮಾನ ಮಾಡಕತ್ತಾರೆ ರೀ. ಅಂದ್ರೆ ಇವರೆಲ್ಲ ನಮ್ಮೂರು ಹುಡುಗ ಮಕ್ಕಳೇ ರೀ. ಅಂದ್ರೆ ಫಿರೋಜಾಬಾದ್ ಮಕ್ಕಳು, ಅಂದ್ರೆ ಇವರು ಸಣ್ಣಮ್ಮನ ಮಕ್ಕಳೇ ಆಗ್ಬೇಕು ರೀ ಇವರೆಲ್ಲ. ಶಾಲ್ ಸನ್ಮಾನ ಆಯ್ತು ನೋಡ್ರಿ ಅವ್ರಿಗೆಲ್ಲರಿಗೂ. ಇವ್ರಂತಂದ್ರೆ ಇಂಜಿನಿಯರಿಂಗ್ ಇದ್ದಾರೆ ರೀ, ಅಣ್ಣವರೇ ಆಗ್ಬೇಕು ರೀ, ಇಂಜಿನಿಯರ್ ಅದಾರ ಇವರು. ಅವ್ರಿಗೂ ಶಾಲ್ ಸನ್ಮಾನ ಮಾಡಕತ್ತಾರೆ ರೀ. ಈಗ ಶಾಲ್ ಸನ್ಮಾನ ಮಾಡೋದ ಮುಗೀತು ನೋಡ್ರಿ ಈಗ.
ಸಾಧಕನಿಗೆ ಸಾಧನೆ ಎಂಬುದು ಸಾಧಿಸಿ ತೋರಿಸಿದಾಗ ಮಾತ್ರ ಸಾರ್ಥಕತೆಯ ಬದುಕು. ಇಲ್ಲೇನು ಕುಂತೀರಿ ಸಣ್ಣ ಹುಡುಗರು, ನೀವು ಮಕ್ಕಳು, ಇವೆಲ್ಲ ನೀವು ನೆನ್ಪಿಟ್ಟುಕೋರಿ. ಇವ್ರೇನ್ ಸನ್ಮಾನ ಮಾಡಿ ಗೆಲ್ತಿ ಅಂದ್ರ ಮತ್ತ ಅದು ನನಗೆ ಹೇಳಕ್ಕೆ ಸಾಧ್ಯ ಇಲ್ಲ. ಯಾವಾಗ ನನಗೆ ನಂಬಿ ಬಂದಿನಿ ಅಂದ್ರೆ ಒಂದು ಕೆಲಸ ಮಾಡಪ್ಪ, ನಿನ್ನ ಸೋಲು ಗೆಲುವು ನನ್ನಿಂದ ಗೊತ್ತು ಮಾಡ್ಕೊಳಕ್ಕೆ ಸಾಧ್ಯವಾಗುವುದಿಲ್ಲ. ನಂತರ ಬಂದಿದೆ ಅಂದ್ರೆ ಒಂದು ಮಾತು ಹೇಳ್ತೀನಿ ಕೇಳು ಅಂತ ಗದಗಿನ ಪುಟ್ಟರಾಜ ಅವರು ಹೇಳಿದ್ರಂತ. ನಾಳೆ ಯಾವ ವಾರದ? ಸೋಮವಾರದ ಹೋಗು, ನೀ ಕಲಬುರಗಿ ಇದ್ದಿ, ಕಲಬುರಗಿಯನ್ನು ಕೈಲಾಸ ಮಾಡಿರುವ ಸತ್ಯಕಾಯಕ ಜ್ಯೋತಿ ಮಹಾದಾಸೋಹ ಮೂರ್ತಿ ಶರಣ ಬಸವ ಗಟ್ಟಿಯಾಗಿ ಗುಡಿಯಾಗ ಕುಂತಾನ. ಸೋಮವಾರ ಬೆಳಗ್ಗೆ ಹೋಗಿ ಅವನ ಗುಡಿಗೆ ಪೂಜಾ ಸಂದರ್ಭದೊಳಗೆ ಹೋಗಿ ಎರಡು ಚೀಟಿ ಬರ್ಕೊಂಡು ಹೋಗು. ಪುಟ್ಟರಾಜ ಅವರು ಹೇಳ್ತಾರೆ, ಎರಡು ಚಿಟ್ಟಿ ಬರ್ಕೊಂಡು ಹೋಗು. ಒಂದು ಚಿಟ್ಟಿ ಮ್ಯಾಲ ಗೆಲುವು ಅಂತ ಬರಿ, ಇನ್ನೊಂದು ಚಿಟ್ಟಿ ಮ್ಯಾಲ ಸೋಲು ಅಂತ ಬರಿ. ಅವೆರಡು ಚಿಟ್ಟಿ ಆರತಿ ತಟ್ಟೆಗಿಟ್ಟು ಕೊಟ್ಟು ಕಳಿಸು. ಆ ಶರಣರ ಮಹಾ ಆರತಿ ಮಾಡಿ ಮಂಗಳಾರತಿ ಆಗಿ ಆರತಿ ಮುಗಿದ ನಂತರ ಅರ್ಚಕರಿಗೆ ಹೇಳು, ನಿಮ್ಮ ಮನಸ್ಸಿಗೆ ಬಂದಿದ್ದು ಯಾವಾದ್ರ ಒಂದು ಚೀಟಿ ಶರಣನ ಪಾದದಾಗಿಡ್ರಿ, ಒಂದು ಚೀಟಿ ಆರತಿ ತಟ್ಟೆಗೆ ನನಗೆ ವಾಪಸ್ ಕೊಡ್ರಿ ಅಂತ ಹೇಳು. ಇಷ್ಟು ಮಾಡು, ನಿನ್ನ ಸೋಲು ಗೆಲುವು ನಾನಲ್ಲಪ್ಪ, ಕಲಬುರಗಿ ಒಳಗೆ ನೆಲೆಸಿರುವ ಶರಣ ಬಸವಣ್ಣನ ಹೇಳ್ತಾರಂತಂದ್ರು ಪುಟ್ಟರಾಜ ಅವರು. ಇವರು ಹಂಗೆ ಮಾಡಿದ್ರಂತ. ಒಂದು ಚಿಟ್ಟಿ ಮ್ಯಾಲ ಸೋಲು, ಒಂದು ಚಿಟ್ಟಿ ಮ್ಯಾಲ ಗೆಲುವು ಅಂತ ಬರೆದು ಶರಣನ ಗುಡಿ ಹೋಗಿ ಆರತಿ ತಾಟ್ನಾಗಿಟ್ಟು ಪೂಜಾರಿ ಹೇಳಿದ್ರು, ಒಂದು ಚಿಟ್ಟಿ ಶರಣ ಬಸಪ್ಪನ ಪಾದದ ಬಳಿ ಇಡ್ರಿ, ಒಂದು ಚಿಟ್ಟಿ ನನಗೆ ತಂದು ಕೊಡ್ರಿ. ಯಾಕಂದ್ರೆ ಚಿಟ್ಟಿ ಅವ್ರು ಫೋಲ್ಡ್ ಮಾಡಿದ್ದು ಮಡಚಿದ್ದು. ಒಂದು ಚಿಟ್ಟಿ ನಿಮ್ಮ ಮನಸ್ಸಿಗೆ ಬಂದಿದ್ದು ಗುಡಿಯಾಗಿಡ್ರಿ, ಒಂದು ಚಿಟ್ಟಿ ನನಗೆ ತಂದು ಕೊಡ್ರಿ ಆರತಿ ಮಾಡಿ ಅಂತ ಹೇಳಿದ್ರು. ಅವ್ರು ಹೇಳಿದಂಗ ಆಚಾರ್ಯರು ಅರ್ಚಕರು ಪೂಜಾ ಮಾಡಿ ಮಂಗಳಾರತಿ ಮಾಡಿ ಒಂದು ಚೀಟಿ ಶರಣನ ಪಾದದ ಮೇಲೆ ಇಟ್ರು. ಇನ್ನೊಂದು ಚೀಟಿ ತಂದು ಆ ವ್ಯಕ್ತಿ ಕೈಯಾಗ ಕೊಟ್ಟಾಗ ತೆಗೆದು ನೋಡುವ ತನಕ ಏನಂತ ಬಂದಿತ್ರಿ? ಗೆಲುವು ಅಂತ ಬಂದಿತ್ತು. ಆಗ ಅವ್ರು ಎಲೆಕ್ಷನ್ ನಿಂತು ಗೆದ್ದು ಜನರ ಸೇವೆ ಮಾಡಿದ್ರು. ಯಾಕೆ ಮಾತು ಹೇಳಕತ್ತೀನಿ ಅಂದ್ರೆ ಇಲ್ಲಿ ನಮಗೆ ರಾಜಕೀಯ ಮುಖ್ಯ ಅಲ್ಲ, ರಾಜಕಾರಣಿಗಳು ಮುಖ್ಯ ಅಲ್ರಿ. ರಾಜಕಾರಣಿಗಳು ಮಾಡ್ತಕ್ಕಂಥ ನಿಮಗೆ ಸೇವಾ ಮಾಡ್ತಾರೆ ನೋಡ್ರಿ, ಅದು ಬಹಳ ಮುಖ್ಯ ಅಲ್ರಿ. ಯಾರು ನಿಮಗೆ ಏನ್ ಮಾಡ್ಯಾರ ಅದ್ರ ಬಗ್ಗೆ ಸ್ವಲ್ಪ ಕೃತಜ್ಞತಾ ಭಾವ ಇರ್ಲೇಬೇಕಲ್ರಿ. ಎಷ್ಟು ಮಂದಿ ಕೂತೀರವ? ಪ್ರತಿಯೊಬ್ಬರು ಗೃಹಲಕ್ಷ್ಮಿ ಅಕೌಂಟ್ ಚಾಲೂ ಏನ್ರಿ? ಎಷ್ಟು ಪುಣ್ಯ ಮಾಡಿರಿವ, ಎಷ್ಟು ಪುಣ್ಯ ಮಾಡಿರಿ.
ಎಷ್ಟು ಪುಣ್ಯ ಮಾಡಿ ತಿಂಗಳಾಗದಾಗೆ ಪಟ್ಟಂತ 2000 ರೂಪಾಯಿ ಬರ್ತಾವ. ಯಾಕೆ ಬರ್ತಾವ ಗೊತ್ತೇನ್ರಿ? ಸಂಸಾರದೊಳಗ ಪ್ರತಿಯೊಬ್ಬ ಹೆಣ್ಮಗಳು ಕಷ್ಟ ಪಡಬಾರ್ದು ಅಂತ ಹೇಳಿ ಏನ್ ಮಾಡ್ಯಾರ ಸರ್ಕಾರದವರು ನಿಮ್ಮ ಕೈಯಾಗ ರೊಕ್ಕ ಕೊಟ್ಟಾರ. ಆ ರೊಕ್ಕದಿಂದ ನೀವು ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಬಹುದು. ಆ ಹಣದಿಂದ ನೀವು ಸಂಸಾರದೊಳಗೆ ಸಹಾಯ ಮಾಡ್ಕೋಬಹುದು. ನಿಮ್ಮ ತನಕ ಬಂದು ಮುಟ್ಟ್ಯಾವ. ಬಸ್ನಾಗ ಹೋದ್ರಂತೂ ಮುಗಿದ ಕತೆ ಇಲ್ಲ. ಬಸ್ ಡ್ರೈವರ್ ಕಂಡಕ್ಟರ್ ಗಪ್ಪಾತಾರೆ. ಈಗ ಬರುವಾಗ ಬಸ್ ಗುಲ್ಬರ್ಗದಿಂದ ಇಲ್ಲಿಗೆ ಬರ್ಲಿಕ್ಕೆ ಸವಾ ಗಂಟೆ ಆಯ್ತದ. ಯಾಕ್ರಿ? ಎಲ್ಲಾ ಬಸ್ಗಳು ಇಲ್ಲ ಅಂತ್ರಿ, ಬರೀ 3 ಬಸ್ ಇದ್ದು ಅದ್ರಾಗ ಒಂದು ಬಸ್ ಸಿಕ್ಕ್ಯದ. ಜಗಳ ಅಂದ್ರೆ ಜಗಳ ರೀ. ಆಧಾರ್ ಕಾರ್ಡ್ ನಂದು ಕೊಡು, ನಿಂದು ಕೊಡು, ನಂದು ಸೀಟ, ನೀ ಬಾ ಹೊರಗ, ನಾ ಬಾ ಹೊರಗ, ನಿನಗೂ ನೋಡ್ತೀನಿ ನನಗೂ ನೋಡ್ತೀನಿ, ತಾ ತಗೊಂಡು ಬಸ್ ನಿಂದ್ರದು ಜಗಳ ಅಂದ್ರೆ ಜಗಳ ರೀ. ಯಾರ್ದು ಇಲ್ರಿ, ಇದೇ ಹೆಣ್ಮಕ್ಳದೇ ಜಗಳ. ಯಾರೋ ಒಬ್ಬಾಕಿ ಅಜ್ಜಿ ಡಿಪೋಗೆ ಹೋಗ್ಯಾಳಂತ್ರಿ ಬಸ್ ಮ್ಯಾನೇಜರ್ ಬಲ್ಲಿ. ಸರ್ ಹೆಂಗೋ ಬಸ್ ಫ್ರೀ ಮಾಡೀರಿ, ಅವ ಡಿಪೋ ಮ್ಯಾನೇಜರ್ ಇಲ್ಲೇ ಬಂದಿದೇವ ಅಂದ. ಹೆಂಗೋ ಬಸ್ ಸುಟ್ಟ ಅಟ್ಟ ಸುಡಗಾಡದೊಳಗ ಮುಗಳಖೋಡ ಮಠದೊಳಗ ಸುಡಗಾಡ ಅಂತಕ್ಕಂಥದ್ದು ಆಗಿನ ಸ್ಥಳಕ್ಕ ಏನ್ ಮಾಡ್ಯಾರ? ಮುಗಳಖೋಡದ ಮುಕ್ತಿ ಮಂದಿರ ಮಠವನ್ನ ನಿರ್ಮಾಣ ಮಾಡ್ಯಾರ. ಮಳೆಯಾಗ ತೊಯ್ಸ್ಕೊಂಡು ಹೋಗ್ಯಾನ, ಚಳಿಗ ಗಡಗಡ ನಡಿಗ್ಯಾನ, ಬಿಸಿಲಾಗ ಮರಮರ ಮರಗ್ಯಾನ, ಭಾರತ ದೇಶಕ್ಕೆ ಅನ್ನ ಕೊಟ್ಟಾನ ನಮ್ಮ ರೈತ. ಅವನಿಗೆ ಇರ್ಲಾರ ಶುಗರ್ BP ಸುಮ್ಮನೆ ಕೂತಲ್ಲ ಯಾಕೆ ತೆಗೆದುಕೋತಿಯಪ್ಪ? ಇದು ಫ್ಯಾನ, ಈ AC, ಇದು ಏನು ನಂಬಿದೆ, ಇದು ನಿನ್ನ ಶತ್ರು ಅದ. ಮೈ ಒಳಗಿನ ಬೆವರು ಹೊರಗೆ ಬಂದು ಅಂದ್ರೆ ನಿನ್ನ ರೋಗ ಕುಲ್ಲಾತದ. ಫ್ಯಾನ್ ಹಚ್ಕೊಂಡು ಇರುವ ಮೈ ಬರ್ತಕ್ಕಂಥ ಬೆವರು ಫ್ಯಾನ್ ಹಚ್ಕೊಂಡು ಒಳಗಿಂದ ಒಳಗೆ ಕಳಿಸದಿ, ಅದು ನಿನಗ ರೋಗದ ಅಂತ ಹೇಳ್ತಾರ ವಿಜ್ಞಾನಿಗಳು, ಮಹಾತ್ಮರು. ಯಾಕ್ರೆ ಫೋನ್ ಇತ್ತಂದ್ರ ತೆಂಗಿನಕಾಯಿಯಿಂದಲೇ ಪ್ರಾರಂಭಗೊಳ್ತದ. ನೀವು ಅನ್ಬೋದ್ರಿ ಪುರಾಣದ ಹೆಂಗ ಸುದ್ದಿ ಅಂತ. ಪುರಾಣದ ಏನಿಲ್ರಿ, ಷಡಕ್ಷರ ಸಿದ್ದರಾಮ ಶಿವಗಳಿಗೆ ಪಟ್ಟಕ್ಕ ಮುಗಳಖೋಡ ಮಠಕ್ಕ ಪಟ್ಟಕ್ಕ ಯಲ್ಲಾಲಿಂಗ ಮಹಾರಾಜರು ಇದು ಸಮರ್ಪಣೆ ಮಾಡ್ತಾರ. ಮುಂದೆ ಕೆಲವು ದಿನಗಳ ನಂತರ ತಮ್ಮ ದೇಹವನ್ನ ತ್ಯಜಿಸಲಿಕ್ಕ ಸ್ವ ಇಚ್ಛೆಯಿಂದ ಯಲ್ಲಾಲಿಂಗ ಮಹಾರಾಜರು ಇನ್ನು ಮುಂದೆ ನಾ ಹೋಗಬೇಕಾಗ್ಯದ ಶಿವಲೋಕಕ್ಕಂತ ಹೇಳುವ ಮಾತುಗಳನ್ನು ಭಕ್ತರಿಗೆ ಹೇಳಿ ಯಾವ ರೀತಿ ಲೋಕ ಬಿಟ್ಟು ಶಿವನ ಪಾದಕ್ಕೆ ಒಂದಾಗ್ತಾರ ಅನ್ನೋದೇ ಪುರಾಣ. ಮುಕ್ತಾಯ ಆಗ್ತದ, ಮುಕ್ತಾಯ ಆದ್ಮೇಲೆ ಮತ್ತೆ ಚಾಲು ಆಗ್ತದ. ಇದು ಇನ್ನ ಸಾವಿರಾರು ಪವಾಡವರಿವ. ಅದಕ್ಕೆ ಸಮಯ 9 ದಿನ ಅಲ್ಲ. ಆ 9 ದಿನ ಅಂದ್ರೆ ದಿನ 5 ಗಂಟೆ, 2 ಗಂಟೆ, 3 ಗಂಟೆ ಪುರಾಣ ಹೇಳಿನಂದ್ರೂ ಇನ್ನ ಎಷ್ಟೋ ಪವಾಡಗಳವ. ಆದ್ರೆ ಇರುವ ಸಮಯದೊಳಗೆ ಮುಖ್ಯ ಮುಖ್ಯ ಮುಖ್ಯವಾಗಿರ್ತಕ್ಕಂಥ ಪವಾಡಗಳನ್ನ ನೀವು ಕೇಳಿ. ಮತ್ತೆ ಯಲ್ಲಾಲಿಂಗ ಮಹಾರಾಜರು ಒಂದಲ್ರಿ 2 ಸಲ ಮದುವೆ ಆಗ್ತಾವ ಅವ್ರು, 2 ಸಲ. ನಾನು ಈಗ ಒಂದೇ ಸಲ ಹೇಳಿನಿ. ಯಾಕಂದ್ರೆ ಮಹಾತ್ಮರ ಬಗ್ಗೆ ಎರಡೆರಡು ಮದುವೆ ಆಗ್ಯಾವ, ಹಿಂಗ್ರಿ ಹಂಗ್ರಿ ಈ ಎಲ್ಲ ಹೇಳಬಾರ್ದು ಅನ್ನುವ ಒಂದು ಸಂಪ್ರದಾಯ ಶರಣರು ಹೇಳಿದ್ದಾರೆ. ಮುಖ್ಯವಾಗಿರುವ ಮದುವೆ ಹೊನ್ನಮ್ಮನ ಜೊತೆ ಆದಾಗ ಯಾವ ಘಟನೆ ಆಯ್ತು ಅದನ್ನೇ ನಿಮ್ಗೆ ಹೇಳಿನಿ. ಮೊದಲೊಂದು ಮದುವೆ ಆಗಿರ್ತದ, ಅದು ಒಂದು ಪುಸ್ತಕದಾಗ ಬರ್ದಾರ, ಒಂದು ಪುಸ್ತಕದಾಗ ಬರ್ದಿಲ್ಲ. ಆದ್ರೆ ಸತ್ಯ ಯಾವುದು ಸುಳ್ಳು ಯಾವುದು ಗೊತ್ತಿಲ್ಲ. ಹೇಳುವುದು ಒಂದ್ಸಲ ಮದುವೆ ಆಗ್ಯದಂದ್ರೆ ಸಾಕು, ನಿಮ್ಮ ತಲೆಗೆ ತಿಳಿತದ. ಸಾವಿರ ಪವಾಡದೊಳಗ ಮುಖ್ಯವಾಗಿರುವ 4 ಪವಾಡ ನಿಮಗೆ ಕೇಳ್ಕೊಂಡ್ರೆ ಸಾಕು, ಎಲ್ಲ ಮಹಾರಾಜರ ಕೃಪೆ ಆಗ್ತದೆ ಅಂತ ಹೇಳುತ್ತಾ ಈಗ ನಿಲಾವದ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದೆ. ಇದು ತೆಂಗಿನಕಾಯಿ, ಅದು ನೋಡ್ರಿ ಹಸಿರು ಬಟ್ಟಿ ಒಳಗೆ ಕಟ್ಟಿಕೊಟ್ಟಾರ. ಹಸಿರು ಅಂದ್ರೆ ಏನ್ರಿ? ಸದಾ ನಮ್ಮ ರೈತರ ನಿಶಾನಿ ಅದು. ಮತ್ತು ಹಸಿರು ಅಂದ್ರೆ ರೈತರ ಉಸಿರು. ನಮ್ಮ ಸಂಚಾಲಕರಿಗೆ ಏನಾದ್ರು ಹೇಳ್ಬೋದೇನ್ರಿ? ಇಲ್ಲ. ಆ ರೈತರ ಉಸಿರು ಇದೇ ಹಸಿರು. ಇದೇ ನಿಮ್ಮ ಫಿರೋಜಾಬಾದ ದರ್ಗಾದೊಳಗಿರ್ತಕ್ಕಂಥ ಮಹಾತ್ಮರು ನೆಲೆಸಿರುವ ದರ್ಗಾದ ಚಿಹ್ನೆ, ಇದನ್ನು ಹಸಿರು. ಇಲ್ಲಿ ಹಿಂದೂ ಮುಸಲ್ಮಾನರು ಕೂಡಿ ನೀವು ಕಾರ್ಯಕ್ರಮ ಮಾಡ್ತೀರಿ, ಅದು ಕೂಡ ಹಸಿರು. ನಮ್ದೆಲ್ಲ ಉಸಿರು ಅಂತ ಹೇಳುತ್ತಾ ತೆಂಗಿನಕಾಯಿ ಇದು ಎಲ್ಲಾ ಲಿಂಗ ಮಹಾರಾಜರ ಪುರಾಣದ ಸಂಕಲ್ಪದ ತೆಂಗಿನಕಾಯಿ, ತೊಟ್ಟಿಲೊಳಗಿಟ್ಟು ಪೂಜೆ ಮಾಡಿರುವ ತೆಂಗಿನಕಾಯಿ. ಕಮಿಟಿಯ ಸವಾಲು ಪ್ರಾರಂಭಗೊಳ್ತದ. ಹರಾಜ ಹೆಂಗಿರ್ತದಂದ್ರ ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ ಅನ್ನಷ್ಟರೊಳಗೆ ಬೇಡಬೇಕು. ಮೂರು ಸಾರಿ ಅಂದ ಮ್ಯಾಲ ನಿಮಗೆ ಬೇಡಕ್ಕೆ ಅವಕಾಶ ಇಲ್ಲ. ಶ್ರೀ ಬೀರಲಿಂಗೇಶ್ವರ ಮಹಾರಾಜ ಕಿ, ಯಲ್ಲಾಲಿಂಗೇಶ್ವರ ಮಹಾರಾಜ ಕಿ. ಈ ಕಮಿಟಿಯ ಸವಾಲು ತೆಂಗಿನಕಾಯಿ 501 ರೂಪಾಯಿ ಕಮಿಟಿ ಸವಾಲು. ಬೇಡವರು ಮುಂದೆ ಬೇಡಬೇಕು.
ಈಗ ಇಲ್ಲಿ ಪುರಾಣದೊಳಗೆ ತೊಟ್ಲು ಪೂಜೆ ಮಾಡ್ತಾರಲ್ರಿ, ಅದ್ರೊಳಗಿರುವಂಥ ಸಾಮಾನು ಅಂದ್ರೆ ಬೆಳ್ಳಿ ಊದಾರ ಆಗಿರ್ಬೋದು,
ಶಿವಪ್ಪ ಬಸನಾಳ್ 3001.
ಶಿವಪ್ಪ ಬಸವಣ್ಣ 3101 ರೂಪಾಯಿ.
ತೆಂಗಿನಕಾಯಿ, ಈ ರೀತಿ ಕಟ್ಟಿಟ್ಟು ತೆಂಗಿನಕಾಯಿ, ಮತ್ತು ಪಾಟಿ ಚೀಲ ಅಂದ್ರೆ ಪುರಾಣ ಪಾಟಿ ಚೀಲ ಕೊಡ್ತಾರಲ್ರಿ ಅದು, ಮತ್ತು
ಮಲ್ಲಪ್ಪ ಪಾವಡೆ 3101. ಜೋರಾಗಿ ಚಪ್ಪಾಳೆ.
ಮಲ್ಲಪ್ಪ ಪಾವಡಿ ಅವರು 3101 ರೂಪಾಯಿ.
ಬೆಳ್ಳಿ ಮೂರು, ಹಾಲ್ಗಡ್ಗ ಇದೆಲ್ಲನೂ ಹರಾಜು ಇಡ್ತಾರೆ. ಈಗ ಅಂದ್ರೆ ಹರಾಜು ಮಾಡ್ತಾರೆ.
ಜೋರಾದ ಚಪ್ಪಾಳೆ.
ಈಗ ಪುರಾಣ ಲಾಸ್ಟ್ ರೀ ಇವತ್ತು, ಅಂದ್ರೆ 9 ದಿವಸ ಪುರಾಣ ಮುಗಿತ್ರಿ ಇವತ್ತಿಗೆ.
ಮಕ್ಕಳಿಗೆ 6001 ರೂಪಾಯಿ.
ಹಾಗಾಗಿ ಇವೆಲ್ಲ ಹರಾಜು ಮಾಡಕತ್ತಾರೆ ರೀ. ಅಂದ್ರೆ ಹರಾಜು ಅಂತಂದ್ರೆ ಯಾರು ಇಷ್ಟ ಇರೋರು ತಗೋತಾರೆ ರೀ. ಯಾಕಂದ್ರೆ ದೇವ್ರ ಸಾಮಾನು ಇರ್ತಾವಲ್ಲ ರೀ ಅವೆಲ್ಲ, ಅಂದ್ರೆ ಎಲ್ಲ ಲಿಂಗ ಮುತ್ಯದ ಪೂಜೆ ಮಾಡಿರ್ತಾರಲ್ರಿ, ಅದ್ರ ಸಲ್ಯಾಕ ಎಲ್ಲರೂ ತಗೋತಾರೆ ರೀ. ಅವಕ್ಕೆ ಒಬ್ಬೊಬ್ಬರು ತಗೋತಾರೆ ರೀ.
ಮಲ್ಲಪ್ಪ ಪಾವಡಿ ಅವರು 6501 ರೂಪಾಯಿ.
ಅದಕ್ಕೆ ಮನ್ಯಾಗಿಟ್ಟ ಪೂಜೆ ಮಾಡ್ಬೇಕಂತೇಳಿ ದೇವ್ರ ಸಾಮಾನು ಯಾವ ಮನ್ಯಾಗಿಟ್ಟು ಪೂಜೆ ಮಾಡ್ಬೇಕಂತೇಳಿ ತಗೋತಾರಲ್ರಿ. ಹಾಗಾಗಿ ಈಗ ಅದು ಹರಾಜು ನಡ್ದು ನೋಡ್ರಿ.
ಜೋರಾದ ಚಪ್ಪಾಳೆ ಮಲ್ಲಪ್ಪ ಪಾವಡಿಯವರಿಗೆ.
ಈ ಹರಾಜು ಮುಗಿದ್ಮೇಲೆ ದಾಸೋಹ ಚಾಲು ಆಗ್ತದೆ ರೀ.
ಶರಣಪ್ಪ ಬೇಕಿನವರು ಶ್ರೀ ಯಲ್ಲಾಲಿಂಗ ಮಹಾರಾಜರ ಆಡಿದಂತ ಒಂದು ತೊಟ್ಟಿಲು 31,001 ರೂಪಾಯಿ ಒಂದು ಸಾರಿ.
ಗವಾಯಿಗಳು 51,000 ಕೇಳ್ಬೇಕಂದಿರಂತ್ರಿ.
ಈ ತೊಟ್ಟಿಲ್ಕ 31,001 ರೂಪಾಯಿ ಅಲ್ಲತ್ತಾರ.
ಯಾರ್ರಿ ಮೂರು ಮಕ್ಕಳು ಬ್ಯಾಡ್ರಿ.
ಆದ್ರೆ ಇದು ಇನ್ನು ಲಾಸ್ಟಿಗೆ ಅಂತಂದ್ರೆ 41,000ಕ್ಕೇನೋ ತೊಗೊಂಡಾರ ಇದು ತೊಟ್ಟಿಲ್ಕ.
ತೊಟ್ಟಿಲು ಯಾರಿಗೆ ಬೇಕ್ರಿ? ಸಂತಾನ ಭಾಗ್ಯ. ಮತ್ತು ಈ ತೊಟ್ಟಿಲು ಸಂತಾನ ಸಲಕ ಅಂತ ಅಷ್ಟೇ ಅಲ್ರಿ, ಎಲ್ಲಾ ಮಹಾರಾಜ ಆಡಿದ ತೊಟ್ಟಿಲು ನಮ್ಮ ಮನ್ಯಾಗ ಸದಾ ತೂಗಲಿ ಅಂತ ಹೇಳಿ ಒಯ್ಲಿಕತ್ತವ್ರು ನೋಡ್ರಿ.
ಯಾಕಂದ್ರೆ ದೇವ್ರದ್ದು ಇರ್ತಲ್ರಿ, ಹಾಗಾಗಿ ಜಾಸ್ತಿ ಅದು ಜಾಸ್ತಿ ರೇಟ್ ಇರ್ತದೆ ಅದಕ್ಕೆ.
ತೊಟ್ಟಿಲು ತೂಗುತ್ತಾದ ನೋಡು ತೊಟ್ಟಿಲ, ಮಗಳ ಕೊಡ ಎಲ್ಲಾ ಲಿಂಗ ಪ್ರಭುವಿನ ತೂಗುತ್ತಾದ ನೋಡು ತೊಟ್ಟಿಲ.
ಭಾಳಷ್ಟು ಮಂದಿಗೆ ತೊಗೋಬೇಕಂತ ಆಸೆ ಇರ್ತದಲ್ರಿ. ಹಾಗಾಗಿ ಒಬ್ರಿಗೊಬ್ರು ಏರಿಸ್ಕೊಂತ ಜಾಸ್ತಿ ಜಾಸ್ತಿ ಹೇಳ್ಕೊಂತ ಹೋಗ್ತಾರೆ ರೀ ರೇಟ.
ಸಂಸಾರ ಎಂಬ ತೊಟ್ಟಿಲು ಸುರುಳಿಯಿಂದ ತೂಗಲು ಕರ್ತಾರೆ ಎಲ್ಲಾ ಲಿಂಗ ಮಹಾರಾಜರು.
ಹಾಗಾಗಿ ಇದು ತೊಟ್ಟಿಲ 41,000ಕ್ಕೆ ತೊಗೊಂಡಾರ ಇದು.
ನಮ್ಮ ಶರಣಬಸಪ್ಪ ಬೀರಲಿಂಗ ಇಂಜಿನಿಯರ್ ಸಾಹೇಬರು 31,000, 31,000 he has demanded to our ತೊಟ್ಟಿಲು. ಭಕ್ತಿಗೆ ಭಕ್ತಿ ಕಮ್ಮಿಲ್ಲ, ಕೊಡ್ಲಿಕ್ಕೆ ಎಲ್ಲಾ ಲಿಂಗ ಮುತ್ಯರ ಬಳಿ ಶಕ್ತಿ ಕಮ್ಮಿಲ್ಲ, ಸಾಕಷ್ಟು ಕೊಡುತ್ತಾರೆ.
ಶ್ರೀ ಯಲ್ಲಾಲಿಂಗ ಮಹಾರಾಜ್ ಕಿ.
ರಾಮು ಶಿಂಗೋಡಿ 41,000 ರೂಪಾಯಿ. ಏಕ ಬಾರ್ ವೀರಲಿಂಗೇಶ್ವರ ಮಹಾರಾಜ ಕಿ.
ತೂಗುತ್ತಾದ ನೋಡು ತೊಟ್ಟಿಲ, ಗುರು ಎಲ್ಲ ಲಿಂಗರ ತೂಗುತ್ತಾದ ನೋಡು ತೊಟ್ಟಿಲ. ಗುರು ಎಲ್ಲ ಲಿಂಗರ ತೂಗುತ್ತಾದ ನೋಡು ತೊಟ್ಟಿಲ, ತೂಗುತ್ತಾದ ನೋಡು ತೊಟ್ಟಿಲ, ಎಲ್ಲ ಲಿಂಗರ ಬೆಳ್ಳಿ ತೊಟ್ಟಿಲ, ತೂಗುತ್ತಾದ ನೋಡು ತೊಟ್ಟಿಲ, ಎಲ್ಲ ಲಿಂಗರ ಬೆಳ್ಳಿ ತೊಟ್ಟಲ, ತೂಗು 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 ತೂಗುತ್ತಾದ ನೋಡು ತೊಟ್ಟಿಲ, ಗುರು ಎಲ್ಲ ಲಿಂಗರ ತೂಗುತ್ತಾದ ನೋಡು ತೊಟ್ಟಿಲ, ಗುರು ಎಲ್ಲ ಲಿಂಗರ ತೂಗುತ್ತಾದ ನೋಡು ತೊಟ್ಟಿಲ.
ನಮ್ಮ ಗವಾಯಿಗಳು ಹಾಡ ಯಾಕೆ ಹಾಡಿದ್ರೆ ಗೊತ್ತಾಯ್ತ್ರಿ, ಸಿಟ್ಟು ಬಂದ್ರೆ ಅವ್ರಿಗೆ ಬೇಡದ್ರೆ ಹಾಲಿಲ್ಲ, ಹಾಡಾಡಿ ಹಾಡಿ ಖುಷಿ ಆಗ್ತದೆ. ಈ ತೊಟ್ಟಲಿಗೆ ಬೇಡಕ್ ಬರ್ತಾರಂತ ನಾ ಅಂತೀನಿ, 45 ಹಾಡ್ತಾರೆ ಅವ್ರು. ಬ್ಯಾಡ್ರಪ್ಪು, ನಮ್ಮ ಶರಣ ಸಾಹೇಬ್ರ ಗಾಡಿ ನಡೆಸ್ತೀನಿ ನಾನೇ, ಅವ್ರ ಕೂಡ ಇದ್ರೆ ಸಾಕು, ತೊಟ್ಲ ಅವ್ರ ಮನೆಗೆ ಇರ್ಲಿ, ಅವ್ರ ಊರಾಗ ಇರತ್ತ ದಿನ ಬಿಟ್ರವ್ರು. ಮತ್ತೆ ಈಗ ಮನಸ್ಸಿಗೆ ಕೇಳೋದಾಗಲ್ಲ ಇದಲ್ರಿ, ಅದಕ್ಕೆ ಹಾಡ ಹಾಡಕ್ ನಿಂತಾರ. ಜೋರಾಗಿ ಚಪ್ಪಾಳೆ ತಟ್ಟಬೇಕು. ರಾಮಸಿಂಗ್ ಮಾಡಿ 41,000 ರೂಪಾಯಿ ದೋನ್ ಬಾರ್ ಎರಡು ಸಾರಿ.
ರಾಮು ಸಿಂಗೋಡಿ ಅವರು 41,000 ರೂಪಾಯಿ 2 ಸಾರಿ.
ಅವರಿಗೂ ಕೂಡ ಸನ್ಮಾನ ಮುಖ್ಯ ಅಪ್ಪಾಜಿಯವರ ವತಿಯಿಂದ ಅವರ ಹಸ್ತದ ಆಶೀರ್ವಾದ ಸನ್ಮಾನ. ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಅದ್ಭುತವಾಗಿ ಚಾಲಕ ಸಂಚಾಲಕ ವ್ಯಕ್ತಿಯಲ್ಲಿ ಇನ್ನು ಪಾಲಕ ಎಷ್ಟು ಸ್ವಭಾವ ನೋಡಿ, ಸಣ್ಣ ಹುಡುಗನ ಸ್ವಭಾವ ಇದ್ದಂಗೆ ಸಮಾಧಾನ.
ಈಗ ನೋಡ್ರಿ ಮತ್ತು ಶಾಲ್ ಸನ್ಮಾನ ಮಾಡಕತ್ತಾರೆ ರೀ. ಈಗೆಲ್ಲ ದಾಸೋಗಿ ಒಳಗೆ ಊಟ ಕೊಟ್ಟಿರೋರಿಗೆ ಅವ್ರಿಗೆಲ್ಲರಿಗೂ, ಅಂದ್ರೆ ಅವತ್ತು 9 ದಿವಸದಿಂದ ಯಾರು ಕೆಲಸ ಮಾಡ್ಕೊತ ಬಂದಿರ್ತಾರಲ್ರಿ ಎಲ್ಲರಿಗೂ, ಅಂದ್ರೆ ಈಗ ದಾಸೋಹ ಇರ್ತದೆ ರೀ, ದಾಸೋಹದಾಗ ಅಡುಗೆ ಮಾಡೋರಾಗಿರ್ಬೋದು, ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಶಾಲ್ ಸನ್ಮಾನ ಮಾಡಕತ್ತಾರೆ ರೀ.
ಜೋರಾಗಿ ಚಪ್ಪಾಳೆ ತರಬೇಕು. ಅವರಿಗೆ ಸದಾ ಎಲ್ಲರಿಗೂ ಮಹಾರಾಜರ ಆಶೀರ್ವಾದ ಪ್ರಾರ್ಥನೆ ಮಾಡಿಕೊಂಡು
ಈಗಂತಂದ್ರೆ ಯಜಮಾನ್ರಿಗೆ ಭೀ ಕರೆದ್ರು ರೀ. ಯಾಕಂತಂದ್ರೆ ಇವತ್ತು ಲಾಸ್ಟ್ ದಿನ ದಾಸೋಹ ಇಟ್ಟಿದ್ದೇವಲ್ಲ ರೀ, ಆ ದಾಸೋಹ ಇಟ್ಟಿರೋ ಸಲುವಾಗಿ ಯಜಮಾನ್ರಿಗೂ ಶಾಲ್ ಸನ್ಮಾನ ಮಾಡಿದ್ರು ರೀ. ಅಂದ್ರೆ ದಾಸೋಹ ಇಟ್ಟವ್ರಿಗೆ ಪ್ರತಿ ದಿನ ಶಾಲ್ ಸನ್ಮಾನ ಮಾಡ್ತಾರೆ ರೀ. ಅಂದ್ರೆ 9 ದಿವಸ ಒಬ್ಬೊಬ್ರು ದಿನ ಒಬ್ಬೊಬ್ಬರ ದಾಸೋಹ ಇರ್ತಾರೆ ರೀ. 9 ದಿನ ಇರ್ತಲ್ಲ ರೀ, ಪ್ರತಿ ದಿನ ಒಬ್ಬೊಬ್ಬರು ದಾಸೋಹ ಇರ್ತಾರೆ.
ಈ 9 ದಿನಗಳ ಕಾಲ
ಇವತ್ತು ಲಾಸ್ಟ್ ದಿನ ಯಜಮಾನ್ರ ದಾಸೋಹ ಇಟ್ಟಿದ್ರಿ.
ಪ್ರಸಾದ ತಯಾರು ಮಾಡಿದಂತ ಮೂರ್ನಾಲ್ಕು ಜನರು
ಹಾಗಾಗಿ ಯಜಮಾನ್ರಿಗೂ ಶಾಲ್ ಸನ್ಮಾನ ಮಾಡಿದಾರೆ ನೋಡ್ರಿ ಇಲ್ಲಿ ಮುತ್ಯಾರ. ಇವ್ರು ಅಂತಂದ್ರೆ ಹೊನಗುಂಟಿ ಮುತ್ಯಾರ ರೀ ಇವ್ರ, ಹೊನಗುಂಟಿ ನಿಂದ್ರಾಯ ಮುತ್ಯಾರ ರೀ ಇವ್ರ.
ಹೆಸರು ಹೇಳಕ ಬಹಳ ಮಂದಿ ಆ ಒಂದು ಏನು ಸೇವನೆ ಮಾಡಿದಾರ ಎಲ್ಲರೂ ವೇದಿಕೆಗೆ ಬಂದು ಶ್ರೀಗಳಿಂದ ಆಶೀರ್ವಾದ ಪಡ್ಕೋಬೇಕಂತ ಕೇಳಿಕೊಳ್ತೇವೆ.
ಈಗ ಶಾಲ್ ಸನ್ಮಾನ ಮಾಡ್ಲಾಕತ್ತಾರೆ ಎಲ್ಲರಿಗೂ. ಈಗ ಅಡುಗೆ ಮಾಡೋರಿಗಾಗಿರ್ಬೋದು, ಎಲ್ಲ ಓಡಾಡಿ ಕೆಲಸ ಮಾಡ್ತಾರಲ್ರಿ. ಈಗ ದೇವ್ರ ಗುಡಿ ಅಂತಂದ್ಮೇಲೆ ಎಲ್ಲರೂ ಮಾಡ್ತಿರ್ತಾರಲ್ರಿ, ಎಲ್ಲರಿಗೂ ಶಾಲ್ ಸನ್ಮಾನ ಮಾಡಕತ್ತಾರೆ ಇವತ್ತೀಗ. ಇಲ್ಲಿ ಇದ್ದಿರೋದ ಯಲ್ಲಾಲಿಂಗ ಮುತ್ಯಾರ ಫೋಟೋ ನೋಡ್ರಿ ಇದು.
ನಿಮ್ಮ ಪಾದ ಪೂಜೆಯ ಮಾಡಿ ಧನ್ಯನಾಗುವೆ. ಒಂದು ಮನೆಗೆ ಬನ್ನಿ ಶ್ರೀ ಗುರು ಪಾದ ಪೂಜೆಯ ಮಾಡಿ ಧನ್ಯನ ಮಾಡಿಕೋ.
ಈಗ ಇಲ್ಲೇನು ಕಾಣಿಸ್ಕೊತಾರೆ ನೋಡ್ರಿ, ಇವ್ರು ಮಂದಿ ಇವ್ರ ಮಂದಿ ಜಮ್ಗಿದವ್ರು ಇವರೆಲ್ಲರೂ ಅಣ್ಣರು. ಅಂದ್ರೆ ಯಜಮಾನ್ರು ಅಡುಗೆ ಮಾಡೋ ಸಲ ಕರ್ಕೊಂಬಂದಾರಲ್ರಿ ಇವ್ರಿಗೆ. ಯಾಕಂದ್ರೆ ಇವತ್ತು ದಾಸೋಹ ಇಟ್ಟಿದ್ದೇವಲ್ರಿ, ಹುಗ್ಗಿ ಮತ್ತು ಆಲೂಗಡ್ಡೆ ಪಲಾವ್ ಮಾಡಿಸಿರೋದು ಇಟ್ಟಿರಲ್ರಿ. ಅದೆಲ್ಲ ಮಾಡ್ಲಕ್ಕ ಅಲ್ಲಿಂದ ಜಮ್ಗಿದವ್ರಿಗೆ ಕರ್ಕೊಂಬಂದಾರ ಹಾಗಾಗಿ ಯಾಕಂದ್ರೆ ಅಡುಗೆ ಅವರು ಚಲೋ ಮಾಡಕತ್ತಾರೆ ಅವ್ರು ನೋಡಿ.
ಪಾದವನ್ನು ತೊಳೆದು ಬೇಡ, ಪಾಪವನ್ನು ಕಳೆಗಯ್ಯ.
ಹಾಗಾಗಿ ಮಾತಾಕಂತೆ ಹಾಗೆ ಕರ್ಕೊಂಬಂದಾರ್ರಿ.
ಪಾದವನ್ನು ತೊಳೆದು ಬೇಡ, ಪಾಪವನ್ನು ಕಳೆಗಯ್ಯ.
ಅವ್ರಿಗೂ ಶಾಲ್ ಸನ್ಮಾನ ಮಾಡಕತ್ತಾರೆ, ಯಾಕಂದ್ರೆ ಅಡುಗೆ ಅದೆಲ್ಲ ಮಾಡ್ಯಾರಲ್ರಿ ಇವತ್ತು. ಅದಕ್ಕೆ ಅವ್ರಿಗೂ ಶಾಲ್ ಸನ್ಮಾನ ಮಾಡಕತ್ತಾರೆ ನೋಡ್ರಿ.
ಭಸ್ಮದ ಹಚ್ಚು ಬೇಡ, ಭಕ್ತಿ ಮಾರ್ಗ ತೋರಯ್ಯ.
ಮತ್ತು ಇವರು ಮಂದಿ ಸೇರಿ ಇವತ್ತು ಅಡುಗೆ ಮಾಡ್ಯಾರ ಇವ್ರು.
ಭಸ್ಮದ ಹಚ್ಚು ಬೇಡ, ಭಕ್ತಿ ಮಾರ್ಗ ತೋರಯ್ಯ.
ಇವರೆಲ್ಲ ಮಂದಿ ಅಂದ್ರೆ ಈಗ ನಾವು ಇರ್ತೀವಲ್ರಿ ಆ ಕಡೆ ಸೈಡಿನವ್ರು ರೀ, ಅಂದ್ರೆ ಜಮ್ಗಿದವ್ರು ಇವರೆಲ್ಲರೂ ಅಣ್ಣರು.
ಕರುಣೆಗೆ ಸೊನ್ನೆ
ನಮ್ಮ ಊರ ಫಿರೋಜಾಬಾದ್ ರೀ, ಆದ್ರೆ ಇವರೆಲ್ಲರೂ ಜಮ್ಗಿದವ್ರು ನೋಡ್ರಿ ಇವರೆಲ್ಲ ಮಂದಿ ಅಣ್ಣವ್ರು. ನೀವಂತೂ ವೀಡಿಯೋಸ್ ನೋಡ್ಕೊತ ಬಂದ್ರೆ ಗೊತ್ತೇ ಇರ್ತಾರೆ, ಯಾಕಂದ್ರೆ ನಮ್ಮ ಮನೆಯೊಳಗೆ ಏನೋ ಫಂಕ್ಷನ್ ಇದ್ರು ಎಲ್ಲ ಇವರೇ ನಿಂತು ಮಾಡ್ತಾರೆ ರೀ ಅಣ್ಣವರೆಲ್ಲರೂ.
ಇಂದಿನ ನಾಳಿನ ಕಾರ್ಯಕ್ರಮದ ಅಂಗವಾಗಿ ಇಂದು ಸಾಯಂಕಾಲ ಪ್ರಸಾದವನ್ನು ಮಾಡುತ್ತಿರುವ ಗುರು ಧರ್ಮ ಹಾಗೂ ಮಲ್ಲಿಕಾರ್ಜುನ ಮಾಲಗತ್ತಿಯವರು ವೇದಿಕೆಗೆ ಬಂದು ಶ್ರೀಗಳಿಂದ ಆಶೀರ್ವಾದ ಪಡ್ಕೋಬೇಕಂತ ಕೇಳಿಕೊಳ್ತೇನೆ.
ಹಾಗಾಗಿ ನಿಮಗಂತೂ ಗೊತ್ತೇ ಇರ್ತದೆ ರೀ, ಮೊದಲಿಂದ ವೀಡಿಯೋಸ್ ನೋಡ್ಕೊತ ಬಂದವ್ರಿಗೆ, ಗೊತ್ತಿರ್ಲಾರ್ದವ್ರಿಗೆ ಹೇಳಿರೋದು ರೀ.
ಇಲ್ಲಿ ಒಂದು ಸಣ್ಣ ಮೊಬೈಲ್ ಸಿಕ್ಕದ, ಯಾರಾದ್ರೂ ಕಳ್ಕೊಂಡ್ರೆ ಬಂದು ತೆಗೆದುಕೊಳ್ಬೇಕಂತ ಕೇಳ್ಕೊತೇವೆ. ಒಂದು ಕೀಪ್ಯಾಡ್ ಫೋನ್ ಇರ್ತದೆ, ದಯವಿಟ್ಟು ಯಾರಾದ್ರೂ ಕಳ್ಕೊಂಡ್ರೆ ಬಂದು ತೆಗೆದುಕೊಳ್ಬೋದು.
ಅಲ್ಲ, ಅದು ಫೋನ್ ಯಾರು ಒಯ್ದ್ರು ಅಂದ್ರೆ ಕೊಡ್ರಿ, ಒಯ್ಲಿಲ್ಲ ಅಂದ್ರೆ ಈ ಕಡೆ ತೊಗೊಂಡ್ಬರ್ರಿ. ಮಹಾಮಂಗಳವಾಗ್ತಾರೆ. ದಯವಿಟ್ಟು ಜೀವನದೊಳಗ ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲ ನಿಮ್ಮ ಪಾದದಲ್ಲಿ ಕರುಣೆ ನಿಮ್ಮೆಲ್ಲರಿಗೂ ಇರ್ಲಿ. ಪುರಾಣದೊಳಗೆ ಏನಾದ್ರು ವ್ಯತ್ಯಾಸಗಳಾದ್ರ ಸಹಕಾರ ಮಾಡ್ಕೋರಿ, ಕಣ್ಣು ಸ್ವೀಕಾರ ಮಾಡ್ಕೋರಿ ಅಂತ ಹೇಳುತ್ತಾ 9 ದಿವಸಗಳ ಮಹಾಪುರಾಣ ಮಹಾಮಂಗಳಗೊಂಡು ಮತ್ತೆ ಪುನಃ ಪ್ರಾರಂಭ ಆಗ್ತಾ ಇದೆ. ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು, ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು. ವೀರಶೈವ ತತ್ವ ಬೋಧಿ ಜ್ಯೋತಿ ಬೆಳಗಿತು. ಸಾರ ವೇದ ಶಾಸ್ತ್ರ ಸುಗಮ ಸಮತೆ ಸಾರಿತು.
ಈಗ ನೋಡ್ರಿ ಪುರಾಣ ಮುಗಿದ್ಮೇಲೆ ದಾಸೋಹ ಚಾಲು ಆಗ್ಯದ್ರಿ. ನಮ್ಮ ಸಮೂಹ ನೋಡ್ರಿ ಇಲ್ಲೇ ಕೂತಾನ ಊಟ ದಾಸೋಹದ ಒಳಗೆ ಊಟ ಮಾಡಕ್ಕೆ ನೋಡ್ರಿ. ದಾಸೋಹ ಚಾಲು ಆಗ್ಯದ ನೋಡ್ರಿ. ರಾತ್ರಿ ಈಗ 12 ಗಂಟೆ ಮ್ಯಾಲ ಆಗ್ಯದ್ರಿ ಟೈಮ. ಯಾಕಂದ್ರೆ ಪುರಾಣ ಮುಗಿಬೇಕಲ್ರಿ, ಅದ ಲಾಸ್ಟ್ ದಿನ ರೀ. ಪ್ರತಿದಿನ ಅಂತಂದ್ರೆ 11 ಗಂಟೆ ತನಕ ಮುಗಿಸ್ತಾರಂತ್ರಿ, ಆದ್ರೆ ಇವತ್ತು ಲಾಸ್ಟ್ ದಿನ ಅಲ್ರಿ, ಹಾಗಾಗಿ ಭಾಳ ತನಕ ಆಯ್ತು ರೀ. ಈಗ 1 ಗಂಟೆ ಸಮೀಪ ಬಂದ್ರಿ ಟೈಮ್ ಈಗ.
ಇಲ್ಲಿ ನೋಡ್ರಿ, ಎಲ್ಲರೂ ಹೆಣ್ಮಕ್ಳು ಕುಂತ ಊಟ ಮಾಡಕತ್ತಿದೇವ್ರಿ. ಈಗ ಹೆಣ್ಮಕ್ಳು ಊಟ ಮತ್ತು ಗಂಡ್ಸು ಮಕ್ಕಳು ಅಂತಂದ್ರೆ ಆ ಕಡೆ ಹೊರಗೆ ಉಳ್ಳಗತ್ತಾರೆ. ಇಲ್ಲಿ ಎಲ್ಲರೂ ಹೆಣ್ಮಕ್ಳಿಗೆ ಅಂತಂದ್ರೆ ಇದು ಕಲ್ಯಾಣ ಮಂಟಪ ರೀ. ಅಂದ್ರೆ ಪುರಾಣ ಕೇಳಿದೇವಲ್ರಿ ಇಟ್ಟೋ ತನಕ ಅದೇ ಜಾಗ ರೀ. ಅಲ್ಲೇ ಲೈನ್ ಹಚ್ಚಿ ಎಲ್ಲರೂ ಹೆಣ್ಮಕ್ಳು ಊಟ ಮಾಡಕತ್ತಿದೇವ್ರಿ. ಇಲ್ಲಿ ನೋಡ್ರಿ, ಎಲ್ಲ ಮಂದಿ ಗಂಡು ಮಕ್ಳು ಎಲ್ಲರೂ ಹೊರಗೆ ಕುರ್ಚಿ ಹಾಕ್ಯಾರ್ರಿ. ಅಲ್ಲೆಲ್ಲ ಗಂಡು ಮಕ್ಕಳು ಊಟ ಮಾಡಕತ್ತಾರ, ಕಾಣಿಸ್ತಿರ್ಬೋದು ರೀ. ಅಂದ್ರೆ ಮೊದಲೆಲ್ಲ ಈ ಕಲ್ಯಾಣ ಮಂಟಪ ಇರಲಿಲ್ಲಲ್ರಿ, ಈ ವರ್ಷನ ಮಾಡಿರೋದ್ರಿ ಇದು ಕಲ್ಯಾಣ ಮಂಟಪ. ಈಗ
ಈಗ ನೀವೇ ಬರ್ತುಡ್ಗ.
ಟೇಬಲ್ ಅದ ರೀ, ಟೇಬಲ್ ಊಟನೂ ಅದ ರೀ. ಆದರೆ ಗಂಡು ಮಕ್ಕಳೆಲ್ಲ ಹೋಗಿ ಹೋಗಿ ಹಾಕ್ಸ್ಕೊಂಬರ್ತಾರೆ. ಆದ್ರೆ ಹೆಣ್ಮಕ್ಳಿಗೆ ಅಂತಂದ್ರೆ ಅಲ್ಲಿ ಎಲ್ಲಿ ಸಿಗತ್ತಾರ ಅಂತೇಳಿ ನಾವೆಲ್ಲಿ ಊಟಕ್ಕೆ ಕುಂತಿರ್ತೇವಲ್ಲ ರೀ, ಅಲ್ಲಿಗೆ ಎಲ್ಲ ತೊಗೊಂಬಂದು ಬಂದು ನೀಡ್ತಾರೆ ರೀ ಊಟಕ್ಕೆ. ನೋಡಿರಿ ಗುಡಿ ನೋಡ್ರಿ, ಇದು ನಮ್ಮ ಸಿಂಗೋಡ್ರ ಮುತ್ಯನ ಗುಡಿ ರೀ. ಇದು ಫಿರೋಜಾಬಾದ್ ಒಳಗಿರುವಂಥ ಸಿಂಗೋಡ್ರ ಮುತ್ಯನ ಗುಡಿ ರೀ. ಈ ಗುಡಿ ಓಪ್ನಿಂಗ್ ಆಗಿ ಈಗ 3 ವರ್ಷ ಕಂಪ್ಲೀಟ್ ಆಯ್ತು ರೀ. ನೋಡ್ರಿ, ಬಿಸಿ ಬಿಸಿ ಹುಗ್ಗಿ ರೀ, ಗೋಧಿ ಹುಗ್ಗಿ ಮತ್ತು ಪಲಾವ್.
ಸರಿ ಸರಿ.
ಇಲ್ಲಿ ನೋಡ್ರಿ, ಯಜಮಾನ್ರು ಅವ್ರು ಊಟ ಮಾಡಕತ್ತಾರ ನೋಡ್ರಿ. ಇಲ್ಲಿ ಯಜಮಾನ್ರು, ಅವ್ರ ದೋಸ್ತರು ಎಲ್ಲ ಮಂದಿ ಸೇರ್ಕೊಂಡು ಅವರು ಊಟ ಮಾಡಕತ್ತಾರ.
ಹಾ, ನೀನೇ ಬರ್ತೋಡು ಚಂತನ.
ಪುರಾಣ ಹೇಳೋ ಮುತ್ತರು ಮತ್ತು ಪೂಜಾರಿ ಮುತ್ತರದೆಲ್ಲ ಅಲ್ಲಿ ಊಟ ಮಾಡಂಗಿಲ್ಲಲ್ರಿ. ಅದಕ್ಕೆ ಈಗ ಮನೆಗೆ ಕರ್ಕೊಂಬಂದಿರಿ. ಮನ್ಯಾಗ ಅಡುಗೆ ಮಾಡಿದೆವು, ಚಪಾತಿ, ರೊಟ್ಟಿ, ಅನ್ನ ಮತ್ತು ಬ್ಯಾಳಿ, ಎಣ್ಣೆ ಬದ್ನಿಕಾಯಿ ಪಲ್ಯ, ಮೊಸರು ಎಲ್ಲ ಮನ್ಯಾಗ ಮಾಡಿಸಿದ್ದೇವೆ ರೀ. ಅದಕ್ಕೆ ಅವ್ರಿಗೆಲ್ಲರಿಗೂ ಮನೆಗೆ ಕರ್ಕೊಂಬಂದ ಎಲ್ಲರಿಗೂ ಮನ್ಯಾಗ ಊಟ ಮಾಡ್ಸಕತ್ತೀವಿ ನೋಡ್ರಿ ಮುತ್ತರಿಗೆ ಎಲ್ಲರಿಗೆ.